ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಕೊನೆಗೂ ಇಲ್ಲಿ ರಾಘು ಝಾನ್ಸಿ ಒಂದಾದ್ರ ದೂರ ಆದ್ರ ಇಬ್ಬರಿಗೂ ಕೂಡ ಕೋರ್ಟ್ ಡಿವೋರ್ಸ್ ಕೊಟ್ಟೆ ಬಿಡ್ತಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘುವನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳು, ರಾಘು ಕೂಡ ಝಾನ್ಸಿಯನ್ನ ಅಷ್ಟೇ ಪ್ರೀತಿ ಮಾಡ್ತಿದ್ದಾರೆ. ಆದ್ರೆ ತನ್ನ ಮೊದಲ ಆಯ್ಕೆ ಮನೆ, ಮನೆಗೋಸ್ಕರ ನಾನು ಏನ್ ಬೇಕಿದ್ರು ಮಾಡ್ತೀನಿ, ಆದ್ರೆ ನನಗೆ ಕುಟುಂಬ ಬೇಕು ಅಂತ ಹೇಳಿ ಇಲ್ಲಿ ರಾಘು ತೀರ್ಮಾನ ಮಾಡಿಕೊಂಡಿದ್ದಾರೆ. ಅದೇ ಒಂದು ತೀರ್ಮಾನಕ್ಕೆ ಇಲ್ಲಿ ಝಾನ್ಸಿ ಕೂಡ ಹೋಗ್ಬಿಡ್ತದಾಳ. ಆದ್ರೆ ಇಲ್ಲಿ ರಾಮಾಚಾರಿ ಚಾರು ಇಬ್ರು ಕೂಡ ಸೇರ್ಕೊಂಡು ಇಲ್ಲಿ ಚಾರು ರಾಘುಗೆ ಹಾಗೆ ರಾಮಾಚಾರಿ ಝಾನ್ಸಿಗೆ ಬುದ್ಧಿ ಹೇಳ್ತಾರೆ, ದಯವಿಟ್ಟು ಕಾಲಾವಕಾಶ ತಗೊಳ್ಳಿ, ಖಂಡಿತ ಆ ಒಂದು ಸಮಯದಲ್ಲಿ ಎಲ್ಲವೂ ಕೂಡ ಬದಲಾಗುತ್ತೆ, ನಿಮ್ಮನ್ನ ಯಾರು ಕೂಡ ದೂರ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ರಾಘು ತೀರ್ಮಾನ ಕೂಡ ಬೇರೆ ಆಗತ್ತೆ, ಝಾನ್ಸಿ ತೀರ್ಮಾನ ಕೂಡ ಬೇರೆ ಆಗುತ್ತೆ. ಅಂದ್ರೆ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ರಾಮಾಚಾರಿ ಚಾರು ಮಾತನ್ನ ಕೇಳಿದ್ರ ಅಂತ ಹೇಳಿದ್ರೆ ಖಂಡಿತ ಕೇಳುವುದಿಲ್ಲ. ಯಾಕಂದ್ರೆ ಇಲ್ಲಿ ರಾಘು ಮನಸ್ಥಿತಿ ಬೇರೆ ಇದೆ. ಖಂಡಿತವಾಗ್ಲೂ ಅವನಿಗೆ ಎಷ್ಟು ದಿನ ಕೊಟ್ಟರು ಕೂಡ ಅವನ ಮನಸ್ಥಿತಿ ಚೇಂಜ್ ಆಗೋದಿಲ್ಲ. ಅವನಿಗೆ ನನ್ನ ಬಗ್ಗೆ ಎಷ್ಟೇ ಪ್ರೀತಿ ಇದ್ರೂ ಅವನ ಮನೆಯವರೇ ಅವನ ಮೊದಲ ಆಯ್ಕೆ ಆಗಿರ್ತಾರೆ ಅನ್ನೋದು ಝಾನ್ಸಿಗೆ ಕ್ಲಿಯರ್ ಆಗಿ ಗೊತ್ತದ. ಅದೇ ರೀತಿ ತನ್ನ ಮೊದಲ ಆಯ್ಕೆ ಮನೆ, ನನ್ನ ಮನಸ್ಸಿಗೆ ಎಷ್ಟು ಘಾಸಿ ಆದ್ರೂ ಪರವಾಗಿಲ್ಲ, ನಾನು ಸತ್ತು, ನನ್ನ ಜೀವನ ಸತ್ತು ನಾನು ಬದುಕಿದ್ರೂ ಪರವಾಗಿಲ್ಲ, ಆದರೆ ನನಗೆ ನನ್ನ ಕುಟುಂಬ ಬೇಕು ಅನ್ನೋ ನಿರ್ಧಾರ ರಾಘುದಾಗಿದೆ. ಹಾಗಾಗಿ ಇಲ್ಲಿ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಚಾರು ಚಾರಿ ಮಾತನ್ನ ಕೇಳಿಸ್ಕೊಳ್ಳುವುದೇ ಇಲ್ಲ. ತದನಂತರ ಕೋರ್ಟ್ ಕಟಕಟೆಗೆ ಹಾಜರಾಗ್ತಾರೆ. ಅಲ್ಲಿ ಕೂಡ ಜಡ್ಜ್ ನಿಮ್ಮಿಬ್ಬರ ಒಂದು ಡಿವೋರ್ಸ್ ಪಿಟಿಷನ್ಗೆ ಕಾರಣ ಏನು ಅಂತ ಕೇಳ್ತಿದ್ದಾರೆ. ಎಲ್ಲವನ್ನೂ ಕೂಡ ಅಲ್ಲೇ ಬರ್ತಿದ್ದೀನಿ ಅಂತ ಲಾಯರ್ ಕೂಡ ಹೇಳ್ತಾರೆ. ಈ ರೀತಿಯಾಗಿ ದೂರ ಆಗೋ ಇವ್ರಿಗೆ ನಿಜವಾಗ್ಲೂ ಕೂಡ ಒಂದು ಮೀಡಿಯೇಷನ್ ಮಾಡಬೇಕಿತ್ತಲ್ವಾ ಅಂದಾಗ, ನಾನು ಕೋರ್ಟ್ಗೆ ಬರೋಕ್ಕೂ ಮುನ್ನ ಇವರಿಬ್ಬರಿಗೆ ಸಾಕಷ್ಟು ಬಾರಿ ತಿಳಿ ಹೇಳ್ದೆ, ಬಟ್ ಇವರ ನಿರ್ಧಾರ ಬದಲಾಗ್ತಿಲ್ಲ ಅಂತ ಲಾಯರ್ ಕೂಡ ಹೇಳ್ತಾರೆ. ನಂತರ ಜಡ್ಜ್ ಕೂಡ ಅವರ ಒಂದು ಸ್ಥಾನಕ್ಕೆ ಒಂದಷ್ಟು ಬುದ್ಧಿ ಹೇಳ್ತಕ್ಕಂಥ ಅಧಿಕಾರ ಇರುವುದರಿಂದಾಗಿ ಇಲ್ಲಿ ಗಂಡ ಹೆಂಡತಿ ಸಂಬಂಧ ನಿಜವಾಗ್ಲೂ ಕೂಡ ಪವಿತ್ರವಾದದ್ದು. ಒಂದು ಸಂಸಾರ ಶುರುವಾಗುವುದೇ ಅವರ ಒಂದು ಮನಸ್ಥಿತಿ ಭಾವನೆಗಳಿಂದ. ಗಂಡ ಹೆಂಡತಿ ಒಂದಾಗಬೇಕು, ಅವರಿಬ್ಬರ ನಡುವೆ ಜಗಳ ಬರೋದೇ ಇಲ್ಲ ಅಂತಲ್ಲ, ಸಾಕಷ್ಟು ಬಾರಿ ಜಗಳ ಬರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ಬೋದು. ಆದರೆ ಏನೇ ಬಂದರೂ ಕೂಡ ಅವರ ನಡುವೆ ಇರ್ತಕ್ಕಂಥ ಆ ಒಂದು ಬಂಧ, ನಂಬಿಕೆ, ಪ್ರೀತಿ ಅಂತಕ್ಕಂಥದ್ದು ಎಲ್ಲವನ್ನ ಕೂಡ ದೂರ ಮಾಡಿ ಅವರನ್ನ ಜೊತೆಯಾಗಿ ದೀರ್ಘಕಾಲ ಬದುಕು ಹಾಗೆ ಮಾಡುತ್ತೆ. ಅದೇ ರೀತಿಯಾಗಿ ನೀವು ಕೂಡ ಅರ್ಥ ಮಾಡಿಕೊಂಡು ಬದುಕಿ. ಜಸ್ಟ್ ಒಂದು ತಿಂಗಳಲ್ಲೇ ಈ ರೀತಿ ನಮಗೆ ಅಡ್ಜಸ್ಟ್ ಆಗೋದಿಲ್ಲ ಅಂದರೆ ಹೇಗೆ? ಹೆಣ್ಮಕ್ಳು ಅಂದ್ರೇನೆ ಅಡ್ಜಸ್ಟ್ಮೆಂಟ್ ಆಗಿ ಬದುಕೋದಾಗಿರತ್ತೆ. ಹೆಣ್ಮಕ್ಳು ಆ ಒಂದು ಮನೆಗೆ ಹೋಗ್ತಿದ್ದಾಗೆ ಅವರಿಗೆ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ. ಹಾಗಂದು ಮಾತ್ರಕ್ಕೆ ಅಡ್ಜಸ್ಟ್ ಆಗದೆ ಇರಬಾರ್ದು ಅಲ್ವಾ? ಖಂಡಿತವಾಗ್ಲೂ ಅವರದೇ ಒಂದು ನಡವಳಿಕೆ ಬೇರೆ ಇರುತ್ತೆ, ನಿಮ್ಮದೇ ಬೇರೆ ಇರುತ್ತೆ. ಬಟ್ ಅಡ್ಜಸ್ಟ್ ಆಗ್ತಾ ಹೋದರೆ ಕಾಲ ಕಳೆದಂತೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಅದನ್ನು ಬಿಟ್ಟು ತಾಳ್ಮೆ ಇಲ್ಲದೆ ಈ ರೀತಿಯಾಗಿ ಕೋರ್ಟಿಗೆ ಬರೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ರಾಘುಗೆ ಮತ್ತೆ ಝಾನ್ಸಿಗೆ ನಿಮ್ಮಿಬ್ರಿಗೂ ಮೀಡಿಯೇಷನ್ ಅವಶ್ಯಕತೆ ಇದೆಯಾ ಅಂತ ಕೇಳ್ತಾರೆ. ಬಟ್ ಇಲ್ಲಿ ಚಾರು ಮತ್ತೆ ಚಾರಿ ದಯವಿಟ್ಟು ಮೀಡಿಯೇಷನ್ ಬೇಕು ಅಂತ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಮನಸ್ಸಲ್ಲಿ. ಬಟ್ ಇಲ್ಲಿ ರಾಘು ತೀರ್ಮಾನ ಬೇಡ, ನಮಗೆ ಯಾವುದೇ ರೀತಿಯ ಮೀಡಿಯೇಷನ್ಸ್ ಅವಶ್ಯಕತೆ ಇಲ್ಲ, ನನಗೆ ಡಿವೋರ್ಸ್ ಬೇಕೇ ಬೇಕು, ನನ್ನ ನಿರ್ಧಾರ ಬದಲಾಗುವುದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತು ಝಾನ್ಸಿಯ ಮನಸ್ಸಲ್ಲಿ ಅಚ್ಚಳಿದೆ ಉಳಿದು ಬಿಡುತ್ತೆ. ತದನಂತರ ಈತ ಕಡೆ ಸಂಪತ್ ಕುಮಾರ್ ಅವರು ದೇವ್ರ ಹತ್ರ ಬಂದು, ದೇವ್ರೆ ನನ್ನ ಮೊಮ್ಮಗಳು ಬದುಕನ್ನ ಹಾಳು ಮಾಡಬೇಡ, ನನ್ನ ಮೊಮ್ಮಗಳು ಅವಳ ಗಂಡನ ಜೊತೆ ಯಾವುದೇ ರೀತಿಯ ಸಂಬಂಧ ಕಡ್ಕೊಳ್ದೆ ವಾಪಸ್ ಬರಲಿ ಅಂತ ಬೇಡ್ಕೋತಾ ಇದ್ದೀನಿ, ಆಶೀರ್ವಾದ ಮಾಡು ಅಂತ ಕೇಳ್ಕೊತಾ ಇದ್ರೆ ಅಲ್ಲಿ ಮಗಳು ತುಳಸಿ ಬಂದದ, ಏನು ಯೋಚನೆ ಮಾಡ್ತಿದ್ರಪ್ಪ, ಏನು ಕೇಳ್ಕೊತಾ ಇದ್ದೀರಾ ದೇವ್ರ ಹತ್ರ ಅಂದಾಗ, ಇವತ್ತು ಝಾನ್ಸಿ ಮತ್ತೆ ರಾಘು ಕೇಸ್ ಅದ ಅಲ್ವಾ, ಯಾವುದೇ ಕಾರಣಕ್ಕೂ ಅವರಿಬ್ಬರ ನಡುವೆ ಡಿವೋರ್ಸ್ ಆಗಬಾರ್ದು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ ಅಂದಾಗ, ಖಂಡಿತ ಅಪ್ಪ, ಖಂಡಿತ ಅವರಿಬ್ಬರ ನಡುವೆ ಡಿವೋರ್ಸ್ ಆಗಬಾರ್ದು ಅಂತ ನಾನು ಕೂಡ ಕೇಳ್ಕೊತೀನಿ ಅಂತ ಹೇಳಿ ದೇವ್ರ ಮುಂದೆ, ದೇವರ ದಯವಿಟ್ಟು ಈ ಒಂದು ಡಿವೋರ್ಸ್ ಆಗ್ಬಿಡ್ಲಿ, ರಾಘು ಮತ್ತೆ ಝಾನ್ಸಿ ದೂರ ಆಗ್ಬಿಡ್ಲಿ ಅಂತಾನೆ ತುಳಸಿ ಅವರು ಕೇಳ್ಕೊತಾರೆ. ಇತ್ತ ಕಡೆ ರಾಘು ಮನೆಯಲ್ಲಿ ಖಂಡಿತವಾಗ್ಲೂ ಇವತ್ತು ಕೋರ್ಟ್ ಇದೆ, ಇವತ್ತು ಕೋರ್ಟಲ್ಲಿ ನಿಜ ಝಾನ್ಸಿ ಮತ್ತೆ ರಾಘು ನಡುವೆ ಡಿವೋರ್ಸ್ ಆಗ್ಬಿಟ್ರೆ ಅಷ್ಟೇ ಸಾಕು ಅಂತ ಹೇಳಿ ಪಲ್ಲವಿ ಕೂಡ ದೇವ್ರ ಹತ್ರ ಕೇಳ್ಕೊತದಾಳ. ತದನಂತರ ಇಲ್ಲಿ ಜಡ್ಜ್ ಮುಂದುವರೆದ, ನೋಡಮ್ಮ ಕೆಲವೊಂದು ವಿಷಯಗಳು ನಮಗೆ ದೊಡ್ಡದಾಗಿ ಕಾಣಿಸ್ಬಿಡತ್ತೆ, ಯಾವಾಗ ನಮಗೆ ಅವರು ಅಡ್ಜಸ್ಟ್ ಆಗೋದಿಲ್ವೋ, ಇಷ್ಟ ಇರುವುದಿಲ್ವೋ, ಸಣ್ಣ ಸಣ್ಣ ವಿಷಯಗಳು ದೊಡ್ಡದಾಗಿ ಕಾಣುತ್ತೆ. ಬಟ್ ನಮ್ಗೆ ಯಾವಾಗ ಅವರು ಇಷ್ಟ ಆಗ್ತಾರೋ, ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ನಾವು ಶುರು ಮಾಡ್ಕೋತೀವೋ, ಅವರು ಕೂಡ ನಮ್ಮ ಬದುಕಲ್ಲಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೋ, ಆ ಒಂದು ಕ್ಷಣ ಎಂಥ ದೊಡ್ಡ ಸಮಸ್ಯೆಗಳು ಕೂಡ ಚಿಕ್ಕದಾಗಿ ಕಾಣುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡಿಕೊಂಡು ಒಂದಷ್ಟು ಸಮಯಾವಕಾಶವನ್ನ ಕೇಳುವುದಿದ್ರೆ ಕೇಳಮ್ಮ ಅಂತ ಹೇಳಿ ಜಡ್ಜ್ ಝಾನ್ಸಿಗೆ ಹೇಳಿದಾಗ ಇಲ್ಲಿ ಝಾನ್ಸಿ ತೀರ್ಮಾನ ಮಾಡಿದೆ, ಬೇಡ ನನಗೂ ರಾಘುಗೂ ಡಿವೋರ್ಸ್ ಕೊಟ್ಬಿಡಿ, ನನಗೆ ಬದುಕೋದು ಕಷ್ಟ ಆಗುತ್ತೆ, ಒಂದು ತಿಂಗಳು ಆಗಿರ್ಬೋದು, ಬಟ್ ನಾನು ರಾಘು ಜೊತೆ ಚೆನ್ನಾಗಿ ಬದುಕ್ತೀವಿ, ನಮ್ಮಿಬ್ರದ್ದು ಒಂದು ಥಾಟ್ಸ್ ಮ್ಯಾಚ್ ಆಗುತ್ತೆ ಅಂತ ಅನ್ಕೊಂಡೆ. ಬಟ್ ಅವ್ರ ಮನೆಗೆ ಹೋದಾಗ ಅವರ ಒಂದು ಮನೆ ನಡವಳಿಕೆನೇ ಬೇರೆ, ನಮ್ಮದೇ ಬೇರೆ. ನಿಜವಾಗ್ಲೂ ನಾನು ಚಿಕ್ಕದ್ರಿಂದ ಮಾಡಾಗಿ ಬೆಳೆದು ಬಂದಿದ್ದೀನಿ, ಅವ್ರದ್ದು ಸಂಪ್ರದಾಯಸ್ಥ ಫ್ಯಾಮಿಲಿ, ಸಾಕಷ್ಟು ಕಷ್ಟ ಆಗ್ತದೆ ಅದಕ್ಕೆಲ್ಲ ಹೊಂದ್ಕೊಡೋದು, ನಿಜವಾಗ್ಲೂ ನನಗೆ ಅಲ್ಲಿ ಬದುಕೋದು ಉಸಿರು ಕಟ್ಟಾಗ ಆಗ್ತದೆ, ದಯವಿಟ್ಟು ನನಗೆ ಡಿವೋರ್ಸ್ ಕೊಟ್ಬಿಡಿ ಅಂತ ಹೇಳಿ ಝಾನ್ಸಿ ಕೇಳ್ಕೊತಾಳೆ. ಈ ಒಂದು ಮಾತು ನಿಜಕ್ಕೂ ರಾಮಾಚಾರಿ ಚಾರುಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಝಾನ್ಸಿ ಇಂಥ ಒಂದು ತೀರ್ಮಾನಕ್ಕೆ ಬರ್ತಾಳೆ ಅಂತ ಅವರು ಅನ್ಕೊಂಡಿರ್ಲಿಲ್ಲ. ರಾಘು ಏನೋ ಮನಸ್ಸಿನ ಒತ್ತಡದ ಪರಿಸ್ಥಿತಿಗೆ ಈ ತೀರ್ಮಾನ ತಗೊಂಡಿರ್ಬೋದು, ಬಟ್ ಝಾನ್ಸಿ ಖಂಡಿತವಾಗ್ಲೂ ಟೈಮ್ ಕೇಳ್ತಾಳೆ ಅನ್ಕೊಂಡಿದ್ರು. ಬಟ್ ಝಾನ್ಸಿ ಕೂಡ ಟೈಮ್ ಬೇಡ ಅಂತ ಹೇಳ್ಬಿಟ್ಲು. ಕೊನೆಗೂ ಇಲ್ಲಿ ಜೋರ್ಜ ನಿಮ್ಮಿಬ್ಬರ ನಡುವಿನ ಸಂಬಂಧ ಈ ಕ್ಷಣಕ್ಕೆ ಕೊನೆ ಆಗ್ತದೆ, ನಿಮ್ಮಿಬ್ಬರಿಗೂ ಕೂಡ ಮ್ಯೂಚುವಲ್ ಡಿವೋರ್ಸ್ ಆಗ್ತದೆ ಅಂತ ಹೇಳಿ ಶರವನ್ನ ಬರದೆ ಬಿಡ್ತಾರೆ. ಕೊನೆಗೂ ಇಲ್ಲಿ ರಾಘು ಮತ್ತೆ ಝಾನ್ಸಿ ದೂರ ಆಗೋದು ಕನ್ಫರ್ಮ್ ಆಗೇ ಬಿಡ್ತು, ಇಬ್ರಿಗೂ ಕೂಡ ಡಿವೋರ್ಸ್ ಆಗೇ ಹೋಯ್ತು. ಆತ ಕಡೆ ನವದೀಪ್ ಮತ್ತೆ ವಿವೇಕನ ಪಾಡು ಹೇಳುತ್ತಿರುವುದು, ಆ ಕಡೆ ಪೊಲೀಸ್ ಅವರ ಕೈಗೆ ಸಿಕ್ಕಿ ಬೀಳ್ತೀವಿ ಅಂತ ಎಲ್ಲೋ ಹೆದ್ರಿ ಬಚ್ಚಿಟ್ಕೊಂಡಿದ್ದಾರೆ. ಈ ಕಡೆ ಬೀದಿ ಬದಿಯಿಂದ ಊಟ ತಂದು ಕೊಟ್ಟಿದ್ದಾರೆ ಜೇಕೆ. ತದನಂತರ ಇನ್ನಷ್ಟು ಬೇಕು ಅಂತ ಹೇಳಿದ್ರೆ ದುಡ್ಡು ಕೊಡ್ಬೇಕಾಗತ್ತೆ ಅಂತ ಹೇಳಿ ಕೇಳ್ತಿದ್ದಾರೆ. ಇಲ್ಲಿ ಜೇಕೆ ಅಂತ ಹೇಳ್ಬೋದು. ಬಟ್ ದುಡ್ಡೇ ಇಲ್ಲದೆ ಇರ್ತಕ್ಕಂಥ ನವದೀಪ್, ನೀನೇ ಸ್ವಲ್ಪ ದುಡ್ಡು ಕೊಟ್ಟಿರು ಅಂತ ಕೇಳ್ತಾರೆ. ನನ್ನ ಹತ್ರ ಎಲ್ಲಿ ಬರಬೇಕು, ಮಾನ್ಯತಾ ಮೇಡಮ್ ಸಂಬಳ ಕೊಟ್ಟೆ 2 ತಿಂಗಳಾಯ್ತಪ್ಪ ಅಂತ ಹೇಳ್ತಾರೆ. ಸರಿ ಆಯ್ತು, ನಿಮ್ಮ ಕುತ್ತಿಗೆಲಿ ಚಿನ್ನ ಇದೆ ಅಲ್ವಾ, ಈಗಲಾದ್ರೂ ಕೊಡ್ಲಿ, ಉಪಯೋಗಕ್ಕೆ ಬರಲಿ, ಕೊಟ್ಬಿಡಿ ಅಂತ ಹೇಳಿದಾಗ ನವದೀಪ್ ಏನೋ ಕೊಟ್ಬಿಡ್ತಾರೆ. ಬಟ್ ಇಲ್ಲಿ ವಿವೇಕ್ ಕೊಡೋಕೆ ಇಷ್ಟ ಪಡೋದಿಲ್ಲ. ನನಗೆ ಗೋಲ್ಡ್ ಅಂದ್ರೆ ಇಷ್ಟ ಅಂದಾಗ, ಏನೋಪ್ಪ ಹೆಣ್ಮಗಳ ನೀನು ಇಷ್ಟು ಗೋಲ್ಡ್ ಅಂದ್ರೆ ಇಷ್ಟಪಡ್ತೀಯಲ್ಲ, ಕೊಡಪ್ಪ, ಇವತ್ತಿನ ಪರಿಸ್ಥಿತಿ ನೋಡು, ದುಡ್ಡು ತೊಗೊಂಡು ಬಂದು ಕೊಡ್ತೀನಿ ನಿನಗೆ ಅಂತ ಹೇಳಿ ಚಿನ್ನನ ತಗೊಂಡಿದ್ದ 10% ಕಮಿಷನ್ನ ಇಟ್ಕೊಂಡು ದುಡ್ಡನ್ನ ತೆಗೆದುಕೊಂಡು ಬರೋಕೆ ಹೋಗ್ತಿದ್ದಾರೆ ಜೀಕೆ. ಇತ್ತ ಕಡೆ ಪಲ್ಲವಿ ಫ್ಯಾಮಿಲಿಗೆ ವಿಷಯ ಗೊತ್ತಾಗುತ್ತೆ, ರಾಘು ಮತ್ತೆ ಝಾನ್ಸಿಗೆ ಡಿವೋರ್ಸ್ ಆಗೋಯ್ತು ಅಂತ ಖುಷಿಪಟ್ಟು ಸಂಭ್ರಮಿಸ್ತಿದ್ದ ಅಜ್ಜಿ ಬಂದದ. ಖಂಡಿತ ರಾಘು ಮತ್ತೆ ಝಾನ್ಸಿ ದೂರ ಆಗ್ಬಾರ್ದಿತ್ತು, ಝಾನ್ಸಿ ತುಂಬಾ ಒಳ್ಳೆ ಹೆಣ್ಮಗಳು ಅಂತ ಮುತ್ತು ಮತ್ತೆ ರಾಘು ಬದುಕಲ್ಲಿ ಬರೋದಿಲ್ಲ. ನಿಮ್ಗೆ ಇವತ್ತು ಅನಿತಾನೇ ಬೆಸ್ಟ್ ಅಂತ ಅನ್ನಿಸ್ತಿದ್ದಾರೆ. ಬಟ್ ಅನಿತಾಗಿಂತ ಸಾವಿರ ಪಟ್ಟ ವಾಸಿ ಝಾನ್ಸಿ. ಜೊತೆಗೆ ಇಲ್ಲಿ ಗಂಡನನ್ನ ನಾವು ಹೊಂದ್ಕೋಬೇಕು ಅನ್ನೋ ಕಾರಣಕ್ಕೆ, ಗಂಡನ ಜೊತೆ ಬಾಳ್ಬೇಕು ಅನ್ನೋ ಕಾರಣಕ್ಕೆ ನಾವು ಎಷ್ಟೇ ಕಷ್ಟ ಕೊಟ್ಟರು ಈ ಮನೆಯಲ್ಲಿ ಸಹಿಸ್ಕೊಂಡಿದ್ಲು. ನಿಜವಾಗ್ಲೂ ಅಂತ ಹುಡುಗಿ ನಮ್ಮ ರಾಘುಗೆ ಸಿಗೋದಿಲ್ಲ. ನಿಮಗೆ ಮುಂದೆ ಗೊತ್ತಾಗತ್ತೆ, ಹಾಕು ಕನ್ನಡಕ ಯಾವ ಬಣ್ಣ ಇರುತ್ತೋ ಅದೇ ಬಣ್ಣವಾಗಿ ಎಲ್ಲರೂ ಕೂಡ ಕಾಣಿಸ್ತಾರೆ ಅಂತ ಹೇಳಿ ಅಜ್ಜಿ ಬೇಜಾರು ಮಾಡಿಕೊಂಡು ಹೋಗ್ಬಿಡ್ತಾರೆ. ಬಟ್ ಈ ಪಲ್ಲವಿ ಕೊನೆಗೂ ನಮ್ಮ ಅಣ್ಣಂಗೆ ಝಾನ್ಸಿಂದ ಬಿಡುಗಡೆ ಸಿಕ್ತಪ್ಪ, ಅನಿತಾ ಜೊತೆ ಮದುವೆ ಮಾಡಿಸೋದೆ ಅಂತ ಫುಲ್ ಖುಷಿಯಿಂದ ಇದ್ದಾಳೆ. ಈ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಸೇರ್ಕೊಂಡು ಝಾನ್ಸಿಯನ್ನ ಯಾಕೆ ರೀತಿ ಮಾಡಿದೆ, ಅವನೇನು ಮಾನಸಿಕ ಪರಿಸ್ಥಿತಿ ಒಂದು ಆ ರೀತಿ ಇದೆ, ಆದ್ರೆ ನೀನಾದ್ರೂ ಸಮಯಾವಕಾಶ ಕೇಳ್ಬೋದಿತ್ತಲ್ವಾ ಅಂದಾಗ, ಇಲ್ಲ ಅಣ್ಣ, ಎಷ್ಟೇ ಸಮಯ ಕೇಳಿದ್ರು ರಾಘು ನಿರ್ಧಾರ ಬದಲಾಗುದಿಲ್ಲ. ನಿಜವಾಗ್ಲೂ ಅವನ ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದಾಗಿದೆ, ಅವರ ಮನೆಯವರಿಗೆ ಡಿವೋರ್ಸ್ ಬೇಕಾಗಿದೆ. ಅಂದಮೇಲೆ ಗಂಡ ಮಾತ್ರ ಹೆಂಡತಿ ಒಳ್ಳೇದಕ್ಕೋಸ್ಕರ ಎಲ್ಲವನ್ನ ಕೂಡ ಮಾಡ್ಬೇಕಾ? ನನ್ನ ಗಂಡನ ಒಳ್ಳೇದಕ್ಕೆ ನಾನು ಕೂಡ ಮಾಡ್ಬೇಕಾಗತ್ತಲ್ವಾ? ಅದೇ ಕಾರಣಕ್ಕೆ ಡಿವೋರ್ಸ್ ತಗೊಂಡ್ಬಿಟ್ಟೆ. ಖಂಡಿತವಾಗ್ಲೂ ನಾನೇನಾದ್ರೂ ಸಮಯಾವಕಾಶ ಕೇಳಿದಿದ್ರೆ ಅವನ ಮಾನಸಿಕ ಪರಿಸ್ಥಿತಿ ಮತ್ತಷ್ಟು ಹಾಳಾಗ್ತಿತ್ತು, ಮತ್ತಷ್ಟು ಒತ್ತಡಕ್ಕೆ ಸಿಕ್ಕಾಕೋತಿದ್ದ ಅವನು ಅಂತ ಹೇಳಿ ಈ ಕ್ಷಣಕ್ಕೂ ರಾಘುವಿನ ಬಗ್ಗೆನೇ ಯೋಚನೆ ಮಾಡಿ ತನಗೆ ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಝಾನ್ಸಿ ರಾಘುವಿನಿಂದ ದೂರ ಆಗೋ ತೀರ್ಮಾನವನ್ನ ತಗೊಂಡಿರ್ತಾಳೆ. ಕೊನೆಗೂ ಇಲ್ಲಿ ರಾಘು ಮತ್ತೆ ಝಾನ್ಸಿಗೆ ಡಿವೋರ್ಸ್ ಆಗಿದೆ, ಅದನ್ನ ಸಹಿಸ್ಕೊಳಕ್ ಆಗ್ತಿಲ್ಲ ಇಲ್ಲಿ ರಾಘುಗೆ. ಅದೇ ಕಾರಣಕ್ಕೋಸ್ಕರ ಬಾರ್ಗೆ ಹೋಗಿದ್ದೆ, ಕುಡ್ದು ಮನೆಗೆ ಬಂದಿದ್ದಾರೆ. ಇತ್ತ ಕಡೆ ಝಾನ್ಸಿ ತಾತನಿಗೆ ಬಂದು ನಮ್ಮಿಬ್ರಿಗೂ ಡಿವೋರ್ಸ್ ಆಗೋಯ್ತು ಅಂದಾಗ ತಾತ ಕುಸಿದು ಹೋಗ್ತಿದ್ದಾರೆ. ಈ ಕಡೆ ಮನೆಗೆ ಬಂದಂತ ರಾಘು, ಪಲ್ಲವಿ ನಾನು ಅನ್ಕೊಂಡಾಗೆ ನನ್ನ ಮತ್ತು ಝಾನ್ಸಿ ಮೇಡಮ್ ನಡುವೆ ಇನ್ಯಾವುದೇ ರೀತಿ ಸಂಬಂಧ ಇಲ್ಲ, ನಮ್ಮಿಬ್ಬರ ಮದುವೆ ಮುರಿದು ಬಿದ್ದದ, ನಮ್ಮಿಬ್ರಿಗೂ ಕೂಡ ಡಿವೋರ್ಸ್ ಆಗಿದೆ ಅಂತ ಕುಡಿದು ಬಂದು ಹೇಳ್ತಿದ್ದಾರೆ. ನಿಜಕ್ಕೂ ತನ್ನ ಹೆಂಡತಿ, ಪ್ರೀತಿಯ ಹೆಂಡತಿಯನ್ನ ಕಳ್ಕೊಂಡಂತ ರಾಘು ಹುಚ್ಚನಾಗ್ತಿದ್ದಾರೆ. ಹಾಗಾದ್ರೆ ಕೊನೆಗೂ ಇಲ್ಲಿ ತನ್ನ ಗಂಡನಿಗೋಸ್ಕರ ಮರಳಿ ಬರ್ತಾಳ ಝಾನ್ಸಿ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.